ನಮ್ಮ ಲಕ್ಷ್ಮೀಸೇನ ಜೈನ ಮಠದ ಜೊತೆಗೆ ವಿದ್ಯಾನಂದ ಮಹಾರಾಜ್ ಅವ್ರದ್ದು ಬಹಳ ಆತ್ಮೀಯ ಸಂಬಂಧ ಇತ್ತು. ನಮ್ಮ ಸ್ವಾಮೀಜಿಯವ್ರ ಮೇಲೆ ಬಹಳ ಪ್ರೀತಿ. ಯಾವುದೋ ಒಂದು ದಿಲ್ಲಿದಲ್ಲಿ ಕಾರ್ಯಕ್ರಮ ಇರ್ಲಿ, ಅವ್ರದ್ದು ಎಲ್ಲಿ ಪಂಚಕಲ್ಯಾಣಕ್ಕೆ ಇರ್ಲಿ, ಮೊದ್ಲು ಹೇಳ್ತಿದ್ರು ಕೊಲ್ಲಾಪುರ ಲಕ್ಷ್ಮೀಸೇನ ಸ್ವಾಮೀಜಿಯವ್ರನ್ನ ಕರೆಸಿ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರು ಇರ್ತಿದ್ರು. ಅವ್ರ ಜೊತೆ ಈ ಭಾಗದಲ್ಲಿ ಧರ್ಮಚಕ್ರ ವಿಹಾರವನ್ನ ಮಾಡಿದಾಗ ಪ್ರತಿಯೊಂದು ಟೈಮ್ದಲ್ಲಿ ನಮ್ಮ ಲಕ್ಷ್ಮೀಸೇನ ಸ್ವಾಮೀಜಿಯವ್ರನ್ನ ತಗೊಂಡವರು ವಿಹಾರ ಮಾಡಿದ್ರು. ಸಮಾಜದಲ್ಲಿ ಇರೋ ಅಜ್ಞಾನ ದೂರ ಆಗ್ಬೇಕು. ಯಾಕಂದ್ರೆ ಯಾವ ತರ ವಿದ್ಯಾನಂದ ವಾಣಿ ಅಂತ ಒಂದು ಬುಕ್ ಇದೆ, ಅದೇ ತರ ಸ್ವಾನಂದ ವಿದ್ಯಾಮೃತ ಅಂತ ಅವ್ರದ್ದು ಇನ್ನೊಂದು ಕೂಡ ಪ್ರವಚನದ ಒಂದು ಭಾಗ ಇದೆ ಆರು ಖಂಡದಲ್ಲಿ. ಅದರಲ್ಲಿ ವಿದ್ಯಾನಂದ ಮುನಿ ಮಹಾರಾಜರು ಹೇಳ್ತಾರು, ಜ್ಞಾನಾಮೃತ ಭೋಜನಂ ಅಂದ್ರೆ ಯಾವ ತರ ಹೊಟ್ಟೆ ಹಸು ಆದಾಗ ನಾವು ಊಟ ತಿಂತೀವಿ, ಅದೇ ತರ ನಮ್ಮ ಆತ್ಮಕ್ಕೆ ಭೋಜನ ಯಾವ್ದಂದ್ರೆ ಜ್ಞಾನ. ಜ್ಞಾನ ಸಿಕ್ಕಿದ ನಂತರ ನಾವು ವಿರಕ್ತಿವನ್ನ ಪಟ್ಕೊಂಡು ಮೋಕ್ಷಕ್ಕೆ ಹೋಗ್ಬೋದು, ಇಲ್ಲ ಅಂದ್ರೆ ಹೋಗಕ್ಕಾಗಲ್ಲ. ಅದಕ್ಕೆ ಜ್ಞಾನವನ್ನ ಜಾಸ್ತಿ ಜಾಸ್ತಿ ಎಷ್ಟು ಜ್ಞಾನ ತಗೊಳಕ್ ಆಗ್ತೈತಿ ಅಷ್ಟು ತಗೋರಿ. ಅದಕ್ಕೆ ಅವ್ರು ಹೇಳ್ತಾರೋ ಜ್ಞಾನಾಮೃತ ಭೋಜನಂ, ಜ್ಞಾನವನ್ನ ತಗೋರಿ, ಅಜ್ಞಾನ ದೂರ ಮಾಡಿ ಅಂತ ಹೇಳ್ತಾರೆ. ಸ್ವಾಧ್ಯಾಯವನ್ನ ಮಾಡಿ. ನಾವು ಇನ್ನ ಅವ್ರದ್ದು ಪ್ರವಚನವನ್ನ, ಪ್ರತಿಯೊಂದು ಪ್ರವಚನವನ್ನ ಓದ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ರೀತಿಯಿಂದ ಹೇಳ್ತಾರೆ. ಪ್ರವಚನ ಕೇಸರಿ ಅಂತ ಅವ್ರಿಗೆ ಹೇಳ್ತಿದ್ರು. ಡೆಲ್ಲಿದೆಲ್ಲ ನಾವು ಕೇಳಿದ್ದೀವಿ, ಯಾವತ್ತು ನೋಡಕ್ ಸಿಗ್ಲಿಲ್ಲ, ಆದ್ರೂ ಕೇಳಿದೀವಿ. ಏನಂದ್ರೆ ಯಾವಾಗ ಅವರು ಡೆಲ್ಲಿದಲ್ಲಿ ಪ್ರವಚನ ಮಾಡ್ತಿದ್ರು, ಆವಾಗ ಡೆಲ್ಲಿದಲ್ಲಿ ಇಷ್ಟು ಜನಸಂಖ್ಯೆ ಸಿಕ್ತಿತ್ತು. ಅದರ ಜೊತೆ ದೇಶದ ಎಲ್ಲ ಮಂತ್ರಿ ಪದಗಳು, ಮಂತ್ರಿಯವರು, ರಾಷ್ಟ್ರಪತಿ, ಪಂತಪ್ರಧಾನಗಳು ಅವರು ಕೂಡ ಎಲ್ಲರೂ ಆ ಪ್ರವಚನದಲ್ಲಿ ಬಂದು ಕುತ್ಕೋತಿರು, ಮಹಾರಾಜರ ಮಾತು ಕೇಳಬೇಕು ಅಂತ. ಒಂದ ಯಾವಾಗ ಕಾಂಗ್ರೆಸ್ ಪಕ್ಷಕ್ಕ ಕೈದು ಚಿಹ್ನ ಕೊಟ್ರು, ಅದಕ್ಕಿಂತ ಮುಂಚೆ ಆಗಿದ್ದೊಂದು ಘಟನೆ ಏನು ಅಂದ್ರೆ, ಅವರ ಗ್ರಂಥದಲ್ಲಿ ಕೆಲವೊಂದು ಉದಾಹರಣೆ ಬರುತ್ತೆ. ಅದರಲ್ಲಿ ಹೇಳ್ತಾರೆ, ಇಂದಿರಾ ಗಾಂಧಿ ಮಹಾರಾಜ್ಗಳ ಆಶೀರ್ವಾದ ತಗೋಬೇಕಂತ ಮಹಾರಾಜರದ ಸಾಮಾಯಿಕ ಶುರು ಇತ್ತು. ಆದ್ರೂ ಕೂಡ ಒಂದ್ ತಾಸು ವೇಟ್ ಮಾಡಿ ಆಮೇಲೆ ಅವ್ರ ಆಶೀರ್ವಾದ ತಗೊಂಡೇ ಮುಂದೆ ಹೋದ್ರು. ಅಂದ್ರೆ ಅವ್ರಿಗೆ ಎಷ್ಟು ಶಕ್ತಿ ಇತ್ತು, ಅವ್ರ ಎಷ್ಟು ತಾಕತ್ತಿತ್ತು, ಅವ್ರ ಮಾತಿಗೆ ಎಷ್ಟು ಬಲೆ ಇತ್ತು ಅಂತ ನೀವೇ ಯೋಚನೆ ಮಾಡಿ. ಇವತ್ತು ಕೂಡ ಹೋದ್ರು ದಿಲ್ಲಿದಲ್ಲಿ ಅದೇ ಸಾಮರ್ಥ್ಯವನ್ನ ಇದೆ, ಅದೇ ಶಕ್ತಿವನ್ನ ನೋಡೋಕ್ ಇವತ್ತು ಕೂಡ ಸಿಗುತ್ತೆ. ಅದೆಲ್ಲ ವಿದ್ಯಾನಂದ ಮಹಾರಾಜರದ ಸಾಮರ್ಥ್ಯ ಅಂತ ಹೇಳ್ಬೋದು. ಅದಕ್ಕೆ ಇವತ್ತಿನ ದಿನ ಈ ವಿದ್ಯಾನಂದ ಮಹಾರಾಜರದ ಜನ್ಮ ಶತಾಬ್ದಿ ಮಹೋತ್ಸವದಲ್ಲಿ ಅವರ ಪಾದಾರ ಶರಣದಲ್ಲಿ ವಿನಯಾಂಜಲಿ ಅರ್ಪಣೆ ಮಾಡ್ತೀವಿ. ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಎಲ್ಲ ಕಮಿಟಿ ಮೆಂಬರ್ಸ್ ಆಗ್ಲಿ, ಟ್ರಸ್ಟಿಗಳಾಗ್ಲಿ, ಅವ್ರ ಬಗ್ಗೆ ಬಹಳ ವಿಷಯವನ್ನ ನಾವು ಕೇಳ್ಕೊಂಡಿದ್ದೀವಿ. ಯಾವ ತರ ಗುಲಾಬ ಪುಷ್ಪವನ್ನ ಹತ್ರ ಹೋಗ್ಬೇಕಾಗಿಲ್ಲ, ಅದರದ್ದು ವಾಸನೆ ಸುಗಂಧ ಎಲ್ಲಾ ಕಡೆ ದರವಳ ಆಗ್ತೈತಿ. ಆ ತರಾನೇ ನಮ್ಗೆ ವಿದ್ಯಾನಂದ ಮಹಾರಾಜರ ಹತ್ರ ದರ್ಶನ ಸಿಗ್ಲಿಲ್ಲ ಆದ್ರೂ ಕೂಡ ಅವ್ರ ಏನ್ ಅವ್ರದ್ದು ಏನ್ ಓರ ಏನಿತ್ತಲ್ಲ ಅದು ನಮಗೂ ಆ ತರದ ಆಶೀರ್ವಾದ ಇವತ್ತು ಕೂಡ ಸಿಗ್ತಾ ಇದೆ. ನಮ್ಮ ಗುರುಗಳು ಹೇಳ್ತಿದ್ರು, ಉತ್ತರ ಭಾರತ ಭೂಮಿ ದೇವ್ರ ಭೂಮಿ ಅಂತ ಬಹಳ ಜನ ಪರಿಚಯವನ್ನ ಇಟ್ಕೋತಾರೆ. ಯಾಕಂದ್ರೆ ಎಲ್ಲಾ ದೇವರು ಕೂಡ ಮೋಕ್ಷಕ್ಕೆ ಹೋಗಿ ಸ್ಥಾನ ಯಾವುದು ಅಂದ್ರೆ ಉತ್ತರ ಭಾರತ ಅಂತ ಹೇಳ್ತಾರೆ. ಆದ್ರೆ ಎಷ್ಟೋ ದೊಡ್ಡ ದೊಡ್ಡ ಆಚಾರ್ಯಗಳು, ಮುನಿ ಮಹಾರಾಜರು, ಗುರುಗಳು ಅವ್ರ ಸಮಾಧಿಯಾಗಿ ಸ್ಥಾನ, ಹುಟ್ಟಿ ಸ್ಥಾನ ಯಾವ್ದು ಅಂತ ನೋಡಕ್ ಹೋದ್ರೆ ಅದು ದಕ್ಷಿಣ ಭಾರತ. ಗುರುದ್ವಾರ ಅಂತ ಯಾವ್ದು ಅಂತ ಹೇಳಕ್ ಹೋದ್ರೆ ಅದು ದಕ್ಷಿಣ ಭಾರತ. ಆ ದಕ್ಷಿಣ ಭಾರತ ಭೂಮಿಗೆ ನಾವು ಹುಟ್ಟಿದ್ದು ಅದು ನಮ್ಮ ಸೌಭಾಗ್ಯ, ನಿಮ್ದು ಕೂಡ ಸೌಭಾಗ್ಯ. ಯಾಕಂದ್ರೆ ಈ ಶೇಡಬಾಳ್ ಅಂತ ಸಣ್ಣ ಊರ ಹೆಸರು ಕೂಡ ವಿದ್ಯಾನಂದ ಮಹಾರಾಜರದಿಂದ ಪೂರ್ತಿ ಭಾರತ ವರ್ಷದಲ್ಲಿ ಎಲ್ಲಾ ಕಡೆ ಪರಿಚಯ ಇದೆ. ಮತ್ತೆ ಈಗ ತಾನೇ ಸೋಂದಾ ಸ್ವಾಮೀಜಿಯವರು ಬಹಳ ಹೇಳ್ತಾ ಇದ್ರು, ಸಮ್ಯಕ್ತವನ್ನ ನಾವೆಲ್ಲರೂ ಆಚರಣೆ ಮಾಡಬೇಕು ಅಂತ. ಆ ದೃಷ್ಟಿ ನೋಡಿ, ಸಿದ್ಧಾಂತ ಚಕ್ರವರ್ತಿ. ಚಕ್ರವರ್ತಿ ಯಾರಿಗೆ ಹೇಳ್ತಾರೆ? ಆರು ಖಂಡದ ಅಧಿಪತಿ ಯಾರು ಆಗಿದ್ದಿರ್ತಾರೆ ಅವ್ರಿಗೆ ಯಾರು ಏನಂತ ಹೇಳ್ತಾರೆ? ಚಕ್ರವರ್ತಿ ಅಂತ ಹೇಳ್ತಾರೆ. ಅದೇ ಪ್ರಕಾರ ನಮ್ಮ ವಿದ್ಯಾನಂದ ಮಹಾರಾಜರಿಗೂ ಎಲ್ಲ ಚರಿತ್ರವನ್ನ ನೋಡಕ್ ಹೋದ್ರೆ ಗೊತ್ತಾಗ್ತೈತಿ ಅವ್ರದ್ದು ವ್ಯಾಪ್ತಿ ಬರೀ ಭಾರತ ದೇಶದಲ್ಲಿ ಅಲ್ಲ, ಪೂರ್ತಿ ಜಗತ್ತದಲ್ಲಿ ಇತ್ತು ಅಂತಾನೆ ಗೊತ್ತಾಗ್ತೈತೆ. ಅದೇ ಪ್ರಕಾರ ಚಕ್ರವರ್ತಿ ಸಾಮ್ರಾಜ್ಯ ಹೆಂಗಿರ್ತೈತೆ, ಅದೇ ಪ್ರಕಾರ ವಿದ್ಯಾನಂದ ಮಹಾರಾಜರದು ಸಾಮ್ರಾಜ್ಯ ಇತ್ತು. ಇವತ್ತು ಕೂಡ ನೀವು ಡೆಲ್ಲಿದಲ್ಲಿ ಹೋದ್ರೆ ಆ ಕುಂದು ಕುಂದು ಭಾರತೀಯದಲ್ಲಿ ನಾವು ಮೊನ್ನೆ ಕೆಲವೊಂದು ಐದು ದಿನ ಹಿಂದೆ ನಾವು ಐದನೇ ತಾರೀಕು ಕುಂದುಕೊಂದು ಭಾರತೀಯದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮ ಸಲುವಾಗಿ ಹೋಗಿದ್ವಿ. ಅಲ್ಲಿ ನೋಡಿದ್ವಿ, ಮಹಾರಾಜರು ಮಾಡಿದ ಕೆಲಸವನ್ನ ನೋಡಿದ್ವಿ. ಯಾಕಂದ್ರೆ ಆಚಾರ್ಯ ಮುನಿ ಮಹಾರಾಜರ ಈ ಧರ್ಮ ಸಲುವಾಗಿ, ಸಮಾಜ ಸಲುವಾಗಿ ಮಾಡಿದ್ದಂತ ಕೆಲಸ ನಿಜ ನಿಜವಾದದಲ್ಲಿ ನೋಡ್ಬೇಕಂದ್ರೆ ಬಹಳ ಜನ ಕಮ್ಮಿ ಜನ ಮಾಡಿದ್ದಾರೆ. ಪ್ರಾಕೃತ ಭಾಷೆ ಅತ್ಯಂತ ಪ್ರಾಚೀನವಾದಂತ ಅಂತ ಭಾಷೆದ ಎಲ್ಲ ಪೂರ್ತಿ ದೇಶದಲ್ಲಿ ಉಳಿಸಿದ ಯಾರು ಅಂದ್ರೆ ವಿದ್ಯಾನಂದ ಮುನಿ ಮಹಾರಾಜ್. ಮತ್ತೆ ಬರೀ ಜೈನ ಧರ್ಮ ಸಲುವಾಗಿ ಅಲ್ಲ, ಆ ಪ್ರಾಕೃತ ಭವನ ಮಾಡಿ ನಾವು ನಮ್ದಂತನ ಇಟ್ಕೋಬಹುದಿತ್ತು. ಆದ್ರೆ ಮಹಾರಾಜರು ಏನ್ ಮಾಡ್ಬಿಟ್ರು, ಪಂತಪ್ರಧಾನವರನ್ನ ಕರೆಸಿ ಇದು ದೇಶಕ್ಕೆ ಸಮರ್ಪಿತ ಅಂತ ಮಾಡ್ತೀವಿ ಅಂತ ಹೇಳಿ ದೇಶಕ್ಕೆ ಸಮರ್ಪಿತ ಮಾಡ್ಬಿಟ್ರು. ಖಾರವೇಲ್ ಭವನ ಆಗ್ಲಿ ಎಲ್ಲ ದೇಶಕ್ಕೆ ಸಮರ್ಪಿತ. ಯಾಕಂದ್ರೆ ಧರ್ಮಕ್ಕಿಂತ ದೇಶ ಮೊದಲು ಅಂತ ಹೇಳ್ತಿದ್ರು, ದೇಶ ಮೊದಲು ಉಳಿಬೇಕು, ಮಾನವತೆ ಉಳಿಬೇಕು ಅಂತ ಹೇಳ್ತಿದ್ರು. ಮೊನ್ನೆ ಒಬ್ರು ಕೇಳ್ತಾ ಇದ್ರು, ಬೇರೆ ಜಾತಿಯವರು ಇಬ್ರು ಸೀಖ್ದವರು ನಮ್ ಜೊತೆಗೆ ಪ್ಲೇನ್ದಲ್ಲಿ ಇದ್ರು. ಅವ್ರು ಕೇಳಿದ್ರು ಏನಂದ್ರೆ, ಅವ್ರೇನಂದ್ರು, ನಾವು ದೇವ್ರಿಗೆ ಮಾಡಿಸೋದಿಲ್ಲ, ನೀವು ಯಾವ ಜಾತಿದಿಂದ ಯಾವ ಧರ್ಮದಿಂದ? ನಾವ್ ಹೇಳಿದ್ವಿ ನಾವು ಜೈನ ಧರ್ಮದಿಂದ ಇದೀವಿ. ಅವ್ರಂದ್ರು, ನಿಮ್ಮಲ್ಲಿ ಮೂರ್ತಿ ಪೂಜೆ ಮಾಡ್ತಾರೆ, ನಾವು ಮೂರ್ತಿ ಪೂಜಾ ಒಪ್ಪೋದಿಲ್ಲ ಅಂತ ಹೇಳಿದ್ರು. ಮೂರ್ತಿ ಪೂಜೆ ಯಾಕೆ ಮಾಡ್ತೀರಿ? ನಾವ್ ಹೇಳ್ದ್ವಿ ಶಾಸ್ತ್ರದಲ್ಲಿ ಇದೆ, ಅದು ಬೇರೆ ವಿಚಾರ. ಅದರ ಜೊತೆ ನಾವು, ಯಾಕಂದ್ರೆ ಅವರು ಸೀಖದವ್ರು ಇದ್ರು, ನಮ್ಮ ಶಾಸ್ತ್ರ ಹೇಳಕ್ ಹೋದ್ರೆ ಅವರು ಒಪ್ಪೋದಿಲ್ಲ. ಅವ್ರೇನ ಅನ್ನೋದು, ಇದು ಕಲ್ಲು, ಲಾಸ್ಟದಲ್ಲಿ ಏನಾದ್ರೂ ಕೂಡ ನೀವು ಕಲ್ಲಕ್ಕೆ ಕಾಲ್ ಬೀಳ್ತಾ ಇದ್ದೀರಿ. ನಾವ್ ಅಂದ್ವಿ, ಶಾಸ್ತ್ರದಲ್ಲಿ ಇದ್ದಿದ್ದು ನಾವು ಸೈಡ್ದಲ್ಲಿ ಇಡ್ತೀವಿ, ನಾವ್ ಯಾಕೆ ಮೂರ್ತಿವನ್ನ ಇಡ್ತೀವಿ ಅಂದ್ರೆ ಆ ತೀರ್ಥಂಕರ್ ಮಾಡಿದ್ದ ಕೆಲಸ, ಅವ್ರ ಗುಣಗಳು ನಮ್ಮದಲ್ಲಿ ಕೂಡ ಬರ್ಲಿ, ಆ ಭಾವನೆ ನಮ್ಮಲ್ಲಿ ಇರ್ತೈತೆ. ಯಾವತ್ತು ನಾವು ಅವ್ರ ಕಾಲ್ ಬೀಳ್ತೀವಿ, ನಾವು ಭಾವನೆ ಮಾಡ್ತೀವಿ, ಅವ್ರದಲ್ಲಿ ಇರೋ ಗುಣ ನಮಗ್ ಬರ್ಲಿ, ಅವ್ರು ಯಾವ ತರ ಮೋಕ್ಷಕ್ಕೆ ಹೋದ್ರು ಅದೇ ತರ ನಮಗೂ ಮೋಕ್ಷ ಸಿಗ್ಲಿ ಅಂತ ಭಾವನೆ ನಾವು ಭಗವಂತರ ಹತ್ತೆಗೆ ಇದ್ ಮಾಡ್ತೀವಿ. ಅದೇ ತರ ಇವತ್ತು ವಿದ್ಯಾನಂದ್ ಮುನಿ ಮಹಾರಾಜರದ ಮೂರ್ತಿವನ್ನ ನೋಡಿದ್ವಿ ನಾವು, ಲಾಸ್ಟ್ ಟೈಮ್ ಕೂಡ ನೋಡಿದ್ವಿ. ವಿದ್ಯಾನಂದ್ ಮಹಾರಾಜರ ಮೂರ್ತಿ, ಪಾದುಕ, ಚರಣ ಪಾದುಕ ಯಾಕೆ ಹೊಂದಿಸಿದೀವಿ ಅಂದ್ರೆ ಅವ್ರ ಗುಣಗಳು ಎಲ್ಲಾರ್ಗೂ ಗೊತ್ತಾಗ್ಲಿ. ಬರೀ ಗೊತ್ತಾಗೋದಲ್ಲ, ನೀವೆಲ್ಲಾರು ಇಲ್ಲಿ ಬಂದಿದ್ದೀರಲ್ಲ, ಅವ್ರ ಗುಣಗಳನ್ನ ನಮ್ಮಲ್ಲಿ ಇದು ಮಾಡ್ಬೇಕು, ಪಾಲನೆ ಮಾಡ್ಬೇಕು. ನಾವು ಕೂಡ ಎಲ್ಲಾರನ್ನು ತಗೊಂಡು ಹೋಗೋದು. ಯಾಕಂದ್ರೆ ನಮಗಿಂತ ಜಾಸ್ತಿ ನಿಮಗೆಲ್ಲರಿಗೂ ಗೊತ್ತಿದೆ.
ಈ ಭಾಗದಲ್ಲಿ ಯಾವುದೋ ಕ್ಷೇತ್ರದಲ್ಲಿ ಉಪಸರ್ಗ ಆಗಲಿ, ಏನೋ ಒಂದು ಕಾರಣದಿಂದ ಕೋರ್ಟ್ ಮ್ಯಾಟರ್ ಆಗಲಿ, ಯಾರಿಗೂ ಮುನಿ ಮಹಾರಾಜರ ತೊಂದರೆ ಆಗಲಿ, ಆ ಭಾಗದಿಂದ ಯಾರು ಮುಂದಾಗಿಲ್ಲ ಆದ್ರೂ ಕೂಡ ವಿದ್ಯಾನಂದ ಮಹಾರಾಜರು ದಿಲ್ಲಿದಲ್ಲಿ ಕೂತಿದ್ದು ಗೊತ್ತಾದ ತಕ್ಷಣ ಮುಂದೆ ಬರ್ತಿದ್ರು, ಆಂದೋಲನ ಮಾಡ್ತಿದ್ರು. ಅಲ್ಲಿ ಮುನಿ ಮಹಾರಾಜರ ತೊಂದರೆ ಆಗಿದೆ, ಗವರ್ಮೆಂಟ್ ದಿಂದ ಅವ್ರಿಗೆ ಸಂರಕ್ಷಣೆ ಸಿಗ್ಬೇಕು, ಕ್ಷೇತ್ರದಲ್ಲಿ ತೊಂದರೆ ಆಗಿದೆ, ಆ ಕ್ಷೇತ್ರದ ರಕ್ಷಣೆ ಆಗ್ಬೇಕು, ಆ ಭಾವನೆ ಶಾಸ್ತ್ರದಲ್ಲಿ ಹೇಳ್ತಾರೆ. ಯೋಗ ಮುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕೂರ್ವಣ್ಣಪಿ ನ ಲಿಪ್ಯತೆ. ಯಾರು ಕರ್ಮವನ್ನ ಭಕ್ತಿದಿಂದ ಭಾವನೆಯಿಂದ ಮಾಡ್ತಾರೋ, ತಮ್ಮ ಇಂದ್ರಿಯವನ್ನ ವಶದಲ್ಲಿ ಇಡ್ತಾರೋ, ಅವರು ಎಲ್ಲಾರ್ಗೂ ಪ್ರಿಯವಾಗಿರ್ತಾರೋ, ಮತ್ತೆ ಅವ್ರಿಗೆ ಎಲ್ಲಾರು ಪ್ರಿಯವಾಗಿರ್ತಾರೆ. ಅವ್ರು ಎಷ್ಟೋ ಕರ್ಮವನ್ನ ಮಾಡಿದ್ರು ಕೂಡ ಆ ಕರ್ಮ ಬಂಧನ ಅವ್ರಿಗೆ ಏನೋ ಮಾಡ್ರು ಸೇರ್ಸೋದಿಲ್ಲ, ಕರ್ಮ ಬಂಧನೆ ಆಗುದಿಲ್ಲ ಅವ್ರಿಗೆ. ನಾವು ಭಕ್ತಿದಿಂದ ಶ್ರದ್ಧೆದಿಂದ ಕರ್ಮವನ್ನ ಮಾಡ್ತಾ ಹೋದ್ರೆ ಅದೆಲ್ಲ ಒಳ್ಳೇದಾಗ್ತಾ ಹೋಗ್ತೈತೆ, ನಮಗೆ ಕರ್ಮ ಬಂಧನೆ ಆಗೋದಿಲ್ಲ ಅಂತ ಶಾಸ್ತ್ರದಲ್ಲಿ ಇದೆ. ಅದೇ ಭಾವನೆ ಇಟ್ಕೊಂಡು ವಿದ್ಯಾನಂದ ಮಹಾರಾಜರು.